ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy seven. Affirmations ಅಂದರೆ ಏನು? ಅಫರ್ಮೇಷನ್ಸ್ನ ನಾವು ಯಾಕೆ ಯೂಸ್ ಮಾಡಬೇಕು? ಅಫರ್ಮೇಷನ್ಸಿಂದ ಏನು ಲಾಭ ನಮಗೆ? ಇದಕ್ಕೆಲ್ಲ ನಾನು ಈ ವಿಡಿಯೋಲ್ಲಿ ನಿಮಗೆ ಉತ್ತರ ಕೊಡ್ತೀನಿ. ಆ ಉತ್ತರ ಕೊಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವ್ರಿಗೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ಯಾಕೆಂದರೆ ತುಂಬ ಯೂಸ್ಫುಲ್ ಆಗಿರುವಂಥ ವೀಡಿಯೋಸ್ನ ನಾನು ಪೋಸ್ಟ್ ಮಾಡ್ತಾ ಇರ್ತೀನಿ, ನೀವು ಮಿಸ್ ಮಾಡಬಾರ್ದಲ್ವಾ, ಅದಕ್ಕೆ. ಹಾಗೆ ಈ ವಿಡಿಯೋ ಕೆಳಗಿರುವಂಥ ಥಮ್ಸ್ ಅಪ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಆಗ ಜಾಸ್ತಿ ಜನಕ್ಕೆ ಈ ಮಾಹಿತಿ ಶೇರ್ ಆಗುತ್ತೆ. ಓಕೆ, ಈಗ ವಿಷಯಕ್ಕೆ ಬರ್ತೀನಿ. ಅಫರ್ಮೇಷನ್ಸ್ ಅಂದರೆ ದೃಢೀಕರಣಗಳು. ಈ ಹೆಸರಲ್ಲೇನೆ ಅದರ ಅರ್ಥ ಇದೆ. ಅಂದರೆ ದೃಢ, ದೃಢವಾಗಿ ಇರಿಸ್ಕೊಳ್ಳೋದು ಅಂತ, ಅಂದರೆ ಸ್ಟ್ರಾಂಗ್ ಆಗಿ ಇಟ್ಕೊಳ್ಳೋದು ಅಂತ. ಈಗ ನಾವು ಯಾವುದನ್ನು ಸ್ಟ್ರಾಂಗ್ ಆಗಿ ಇಟ್ಕೋಬೇಕು, ದೃಢವಾಗಿ ಇಟ್ಕೋಬೇಕು? ನಾವು ಬಳಸುವಂಥ ಪದಗಳನ್ನು. ಈ ಪದಗಳನ್ನು ಸ್ಟ್ರಾಂಗ್ ಆಗಿ ಮೈಂಡಲ್ಲಿ ಇಟ್ಕೊಂಡು ನಾವು ಪದೇ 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 ಹೇಳಿದಾಗ ಅದು ಏನಾಗುತ್ತೆ, ಸಬ್ಕಾನ್ಷಿಯಸ್ ಮೈಂಡ್ಗೆ ರೀಚ್ ಆಗುತ್ತೆ. ಈ ಅಫರ್ಮೇಷನ್ಸ್ನ ಯಾರೆಲ್ಲ ಯೂಸ್ ಮಾಡ್ತಾರೆ ಗೊತ್ತಾ? ಅವ್ರ ಲೈಫಲ್ಲಿ ಸಕ್ಸಸ್ ಆಗಬೇಕು ಅಂದ್ಕೊಂಡಿರೋರು, ಏನಾದರೂ ಸಾಧನೆ ಮಾಡಲೇಬೇಕು ಅನ್ನೋಂಥ ಗಟ್ಟಿ ಒಂದು ಛಲ ಇರೋರು, ಮನೋಬಲನ ಮತ್ತು ಆತ್ಮಬಲನ ಜಾಸ್ತಿ ಮಾಡ್ಕೋಬೇಕು ಅಂದ್ಕೊಳ್ಳೋರು, ಇವರೆಲ್ಲ ಏನು ಮಾಡ್ತಾರೆ, ಅವ್ರು ಏನೇ ಕೆಲಸಗಳು ಮಾಡ್ತಾ ಇರಲಿ ಅವರನ್ನು ಅವರು ಮೋಟಿವೇಟ್ ಮಾಡ್ಕೊಳ್ತಾ ಇರ್ತಾರೆ. ಹೇಗೆ ಅಂದರೆ ಈ ಥರ ಸ್ಟ್ರಾಂಗ್ ವರ್ಡ್ಸು. ಈಗ ಒಬ್ಬರು ಅಥ್ಲೆಟ್ ಇರ್ತಾರೆ, ಓಡ್ತಾ ಇರ್ತಾರೆ, ಅವ್ರಿಗೆ ಸುಸ್ತಾಗ್ತಾ ಇರುತ್ತೆ. ಆ ಟೈಮಲ್ಲಿ ಅವ್ರ ಮನಸ್ ಮನಸ್ಸಿನೊಳಗೆ you can you can ಅಂತ ಅಂದ್ಕೊಳ್ತಾ ಇರ್ತಾರೆ. ಅಂದರೆ ನಿನ್ನ ಕೈಲಾಗುತ್ತೆ, ನಿನ್ನ ಕೈಲಾಗುತ್ತೆ ಅಂತ ಅವ್ರಿಗವರೇ ಹೇಳ್ಕೊಳ್ಳೋದು. ಜಸ್ಟ್ ಆ you can you can you can ಅಂತ ಅಂದ್ಕೊಳ್ತಾರಲ್ವ, ಅದು ಬರೀ ಪದಗಳಲ್ಲ, ಅದನ್ನೇ ಅಫರ್ಮೇಷನ್ ಅಂತೀವಿ. ಅಂದರೆ ಧ್ರುವೀಕರಣ ಅಂತ. ಯಾಕೆಂದರೆ ಅದು ಸ್ಟ್ರಾಂಗಾಗಿ ಅಂದ್ಕೊಳ್ತಾರೆ ಮೈಂಡಲ್ಲಿ. ಎಷ್ಟು ಸ್ಟ್ರಾಂಗಾಗಿ ಅಂದರೆ ಅದು ಅವ್ರ ಸಬ್ಕಾನ್ಷಿಯಸ್ ಮೈಂಡ್ಗೆ ರೀಚ್ ಆಗಿ ಆ ಸಬ್ಕಾನ್ಷಿಯಸ್ ಮೈಂಡ್ ಅವ್ರ ಕೈಯಲ್ಲಿ ಅದನ್ನು ಮಾಡಿಸತ್ತೆ, ಅವ್ರು ಅಂದ್ಕೊಂಡಿರೋ ಕೆಲಸನ. ಇದನ್ನೇ ಸೆಲ್ಫ್ ಟಾಕ್ ಅಂತ ಕೂಡ ಅಂತಾರೆ. ಈ ಸೆಲ್ಫ್ ಟಾಕ್ನ ಯಾಕೆ ಯೂಸ್ ಮಾಡ್ತಾರೆ ಅಂದರೆ, ನಾವು ಪದೇ ಪದೇ ಏನನ್ನು ಹೇಳ್ತಾನೆ ಇರ್ತೀವೋ ಅದನ್ನೇ ನಮ್ಮ ಲೈಫಲ್ಲಿ ನಾವು ಅಟ್ರ್ಯಾಕ್ಟ್ ಮಾಡ್ತೀವಿ. ಆದ್ದರಿಂದ ಒಳ್ಳೆ ಪದಗಳು, ನಮಗೆ ಉಪಯೋಗ ಆಗುವಂಥ ಪದಗಳು, ನಮ್ಮ ಲೈಫಲ್ಲಿ ನಮ್ಮ ಏಳಿಗೆಗೆ ಬೇಕಾಗಿರುವಂಥ ಪದಗಳನ್ನು ನಾವು ಪದೇ ಪದೇ ಯೂಸ್ ಮಾಡಿದಾಗ ಅದು ನಮಗೆ ಖಂಡಿತ ಒಳ್ಳೆಯದನ್ನೇ ಮಾಡುತ್ತೆ ಅಲ್ವಾ?
ನಿಜ ಹೇಳಬೇಕು ಅಂದರೆ ಭೂಮಿ ಮೇಲಿರುವಂಥ ಪ್ರತಿಯೊಬ್ಬರು ಅಫರ್ಮೇಷನ್ಸ್ನ ಹೇಳ್ಕೊಳ್ತಾನೆ ಇರ್ತಾರೆ. ಆದರೆ ಯಾವ ರೀತಿ? ಕೆಲವರು ಅಯ್ಯೋ ನನ್ನ ಹಣೆ ಬರಾನೇ ಇಷ್ಟು, ನಾನು ಏನು ಕೆಲಸ ಮಾಡಿದ್ರೂ ಅದು ಸರಿಯಾಗೇ ಆಗಲ್ಲ, ಅದರಲ್ಲಿ ತುಂಬ ಅಡೆತಡೆಗಳು ಬರ್ತಾ ಇರುತ್ತೆ, ಈ ರೀತಿ ಅಂದ್ಕೊಳ್ತಾರಲ್ವ, ಅದು ಕೂಡ ಅಫರ್ಮೇಷನ್ಸೇ. ಆದರೆ ಯಾವ ರೀತಿ ಅಫರ್ಮೇಷನ್ಸು? ಅವ್ರ ಲೈಫನ್ನು ಇನ್ನಷ್ಟು ಡ್ಯಾಮೇಜ್ ಮಾಡೋ ರೀತಿಯಾದ ಅಫರ್ಮೇಷನ್ಸ್. ಇನ್ನು ಕೆಲವರು ನಾನು ಏನು ಕೆಲಸ ಮಾಡಿದ್ರೂ ಅದು ಸಕ್ಸಸ್ ಆಗೇ ಆಗುತ್ತೆ, ಆಗೋವರೆಗೂ ನಾನು ಬಿಡೋದೂ ಇಲ್ಲ, ಅಷ್ಟು ಕಾನ್ಫಿಡೆನ್ಸ್ ಇದೆ ನನ್ನಲ್ಲಿ. ಈ ಎಕ್ಸಾಮ್ ಎಕ್ಸಾಮ್ ಬರೆಯೋಕ್ಕೆ ಹೋಗೋ ಮಕ್ಕಳು ಇವತ್ತು ನಾನು ಪಾಸ್ ಆಗೇ ಆಗ್ತೀನಿ, ಖಂಡಿತ ಅಬೌವ್ ನೈಂಟಿ ಪರ್ಸೆಂಟ್ ತೆಗ್ದೇ ತೆಗಿತೀನಿ ಅಂತ ಸ್ಟ್ರಾಂಗಾಗಿ ಹೇಳ್ತಾರಲ್ಲ, ಅದು ಅಫರ್ಮೇಷನ್, ಸ್ಟ್ರಾಂಗ್ ಅಫರ್ಮೇಷನ್. ಅವ್ರು ಹೇಳ್ದಂಗೆ ಅದು ನಡೆದೇ ನಡೆಯುತ್ತೆ. ಸೊ ಈ ರೀತಿ ಪ್ರತಿಯೊಬ್ಬರು ಗೊತ್ತೋ ಗೊತ್ತಿಲ್ದೋನೋ ಅಫರ್ಮೇಷನ್ಸ್ ಅನ್ನೋದನ್ನು ಯೂಸ್ ಮಾಡ್ಕೊಳ್ತಾನೆ ಇರ್ತಾರೆ ಅವ್ರವ್ರ ಲೈಫಲ್ಲಿ. ನಾನು ಸಕ್ಸಸ್ ಆಗಲೇಬೇಕು ಅನ್ನೋ ಒಂದು ಹಠ ಇರೋರು, ಈ ಸಕ್ಸಸ್ ನನ್ನ ಸ್ವಂತ, ನಾನು ಯಾವುದನ್ನಾದರೂ ಸಾಧಿಸಬಲ್ಲೆ ಅಂತ ಹೇಳ್ಕೊಂಡು ಸಕ್ಸಸ್ ಆಗ್ತಾ ಇರ್ತಾರೆ. ತುಂಬ ಸಕ್ಸಸ್ಫುಲ್ಲು, ಪಾಸಿಟಿವ್ ಮೈ ಮೈಂಡ್ ಇರೋ ಅಂಥವ್ರು. ಇನ್ನು ಕೆಲವರು ನೆಗೆಟಿವಿಟಿನೇ ಯಾವಾಗಲೂ ಇರೋರು, ದುಃಖದಲ್ಲೇ ಇರೋರು, ಇವರೆಲ್ಲ ನಾನು ಹೇಳಿದ್ನಲ್ಲ ಅಯ್ಯೋ ನನ್ನ ಲೈಫ್ ಇಷ್ಟೇ ಈ ಥರ ಎಲ್ಲ ಅಂದ್ಕೊಳ್ತಾ ಇರ್ತಾರೆ. ಈ ಕೆಲಸ ನನ್ನ ಕೈಲಾಗಲ್ಲ, ನಾನು ಓದೋದೇನೋ ಓದಿದ್ದೀನಿ, ಎಷ್ಟು ಬರುತ್ತೋ ಬರಲಿ ದೇವರಿಷ್ಟ, ಈ ಥರ ಎಲ್ಲ ನೆಗೆಟಿವ್ ಆಗಿ ಮಾತಾಡಿದಾಗ ಖಂಡಿತ ಅದರಲ್ಲಿ ಸಕ್ಸಸ್ ಇರಲ್ಲ. ಸೊ ಈ ರೀತಿ ನಾವು ಪಾಸಿಟಿವ್ ಅಫರ್ಮೇಷನ್ಸ್ನ ಹೇಳ್ಕೊಂಡಾಗ ಪಾಸಿಟಿವಿಟಿನೇ ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀವಿ ಲೈಫಲ್ಲಿ. ಅದು ಹೇಗೆ ಅಂದರೆ, ನಾವು ಯಾವ ಕೆಲಸದ ಬಗ್ಗೆ ಅಂದ್ಕೊಳ್ತಿರ್ತೀವೋ ಬರೀ ಆ ಕೆಲಸದ ಬಗ್ಗೆ ಮಾತ್ರ ಅಲ್ಲದೆ ಇನ್ನು ನಮ್ಮ ಲೈಫಲ್ಲಿ ಬೇರೆ ಎಲ್ಲ ರೀತಿಯಲ್ಲೂ ನಾವು ಪಾಸಿಟಿವಿಟಿನ ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀವಿ. ಆದರೆ ನೆಗೆಟಿವ್ ಆಗಿ ಯೋಚನೆ ಮಾಡೋರು ಅವ್ರ ಲೈಫಲ್ಲಿ ಎಲ್ಲ ರೀತಿಯಿಂದನೂ ನೆಗೆಟಿವಿಟಿನೇ ಅವ್ ಅವ್ರನ್ನ ಆವರಿಸ್ಕೊಂಡ್ಬಿಡುತ್ತೆ. ಅದಕ್ಕೆ ಅವ್ರಿಗೆ ಒಂದು ಕಷ್ಟ ಅಂದರೆ ಯಾವುದ್ರಲ್ಲಿ ಕೆಲಸ ಇಟ್ಟರು ಬರೀ ಕಷ್ಟಗಳೇ ಬರ್ತಾ ಇರುತ್ತೆ. ಅದೇ ಪಾಸಿಟಿವ್ ಆಗಿರೋರು ಯಾರ ಜೊತೆ ಮಾತಾಡಿದ್ರು ನಗ್ನಗ್ತಾ ಮಾತಾಡ್ತಿರ್ತಾರೆ, ಆಪೋಸಿಟ್ ಪರ್ಸನ್ ಕೂಡ ಆಟೋಮೆಟಿಕ್ಕಾಗಿ ಅವ್ರ ಜೊತೆ ಚೆನ್ನಾಗಿ ಮಾತಾಡ್ತಿರ್ತಾರೆ, ಅವ್ರು ಏನೇ ಕೆಲಸ ಮಾಡೋಕ್ಕೋದ್ರೂ ಸಕ್ಸಸ್ ಆಗ್ತಾ ಇರುತ್ತೆ. ಅರ್ಥ ಆಗ್ತಿದೆಯಾ ನಿಮಗೆ difference positive people negative people ಬಗ್ಗೆ? ಪಾಸಿಟಿವ್ ಅವರು ಹೇಗೆ ಪಾಸಿಟಿವ್ ಆಗಿದ್ದಾರೆ ಅಂದರೆ ಅವ್ರ ಮನಸ್ಸಿನಲ್ಲಿ ಯಾವಾಗಲೂ ಪಾಸಿಟಿವ್ ಅಫರ್ಮೇಷನ್ಸ್ ನಡೀತಾ ಇದೆ. ನೆಗೆಟಿವ್ ಜನ ಹೇ ಯಾಕೆ ಕಷ್ಟಗಳಲ್ಲಿ ಮುಳುಗೋಗಿದ್ದಾರೆ ಅಂದರೆ ಅವರ ಮನಸ್ಸಿನಲ್ಲಿ ಯಾವಾಗಲೂ ನೆಗೆಟಿವಿಟಿ ಅನ್ನೋದು ತುಂಬಿಕೊಂಡಿದೆ, ನೆಗೆಟಿವ್ ಅಫರ್ಮೇಷನ್ಸ್ನೇ ಹೇಳ್ಕೊಳ್ತಾ ಇದ್ದಾರೆ. ವಿಚಿತ್ರ ಏನಂದರೆ ಅಫರ್ಮೇಷನ್ಸ್ ಏನು ಅಂತಲೇ ತುಂಬ ಜನಕ್ಕೆ ಗೊತ್ತಿಲ್ಲ, ಆದರೆ ಗೊತ್ತಿಲ್ಲದೇ ಅವ್ರು ಯೂಸ್ ಮಾಡ್ತಾ ಇರ್ತಾರೆ. ಕೆಲವರು ಪಾಸಿಟಿವ್ ಆಗಿ, ಇನ್ನು ಕೆಲವರು ನೆಗೆಟಿವ್ ಆಗಿ.
ಆದರೆ ಅವ್ರಿಗೆ ಗೊತ್ತಿಲ್ಲ, ಅವರು ನೆಗೆಟಿವ್ ಆಗಿ ಮಾತಾಡ್ ಮಾತಾಡ್ಕೊಳ್ತಾ ಇರೋದು ಅಥವಾ ಮನಸ್ಸಲ್ಲಿ ಅಂದ್ಕೊಳ್ತಾ ಇರೋದು ಅವ್ರ ಲೈಫಲ್ಲಿ ಎಷ್ಟು ನೆಗೆಟಿವಿಟಿನ ಅವರು ಅಟ್ರ್ಯಾಕ್ಟ್ ಮಾಡ್ಕೊಳ್ತಾ ಇದ್ದಾರೆ ಅಂತ. ಈಗ ಯಾರೆಲ್ಲ ಈ ವಿಡಿಯೋನ ಕೇಳಿಸ್ಕೊತಾ ಇದ್ದೀರೋ ನೀವು ತುಂಬ ಲಕ್ಕಿ ಅನ್ಬೇಕು. ಯಾಕೆಂದರೆ ನೀವು ಈ ವಿಷಯಗಳ ಬಗ್ಗೆ ನಿಮಗೆ ಅವೇರ್ನೆಸ್ ಇದೆ, ಇನ್ನೂ ತಿಳ್ಕೋಬೇಕು ಅನ್ನೋ ಉದ್ದೇಶದಿಂದ ಈ ರೀತಿ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಈ ರೀತಿಯಾದ ಒಂದು ಪಾಸಿಟಿವಿಟಿನ ನಿಮ್ಮ ಮೈಂಡಿಗೆ ತುಂಬಿಕೊಳ್ತಾ ಇದ್ದೀರಾ. ಆದ್ದರಿಂದ ನೀವು ತುಂಬಾ ಲಕ್ಕಿ ಅನ್ಬೋದು. ಯಾಕೆಂದರೆ ನಿಮಗೆ ಗೊತ್ತು ನೆಗೆಟಿವ್ ಆಗಿ ಮಾತಾಡೋದ್ರಿಂದ, ನೆಗೆಟಿವ್ ಆಗಿ ಯೋಚನೆ ಮಾಡೋದ್ರಿಂದ ಏನಾಗತ್ತೆ ಅಂತ. ಸೊ ನೀವು ಇನ್ನು ಮುಂದೆ ನೆಗೆಟಿವ್ ಆಗಿ ಯಾವುದು ಯೋಚನೆನೂ ಮಾಡಲ್ಲ, ಮಾತಾಡೋದು ಇಲ್ಲ, ಏನು ನಿಮ್ಮ ಲೈಫಲ್ಲಿ ನೆಗೆಟಿವಿಟಿ ಅನ್ನೋದೇ ಬರದೇ ಇರೋ ರೀತಿಲಿ ನೀವು ನಿಮ್ಮ ಲೈಫ್ನ ನೋಡ್ಕೊಳ್ತೀರಾ. ಆದ್ದರಿಂದ ನೀವು ತುಂಬ ಸುಖವಾಗಿ ಸಂತೋಷವಾಗಿ ಕಷ್ಟ ಬಂದ್ರೂ ಅದು ಕಷ್ಟ ಅಂತ ಅಂದ್ಕೊಳ್ದೆ ಒಂದು ಚಾಲೆಂಜ್ ಅಂತ ಅಂದ್ಕೊಂಡು ನಿಮ್ಮ ಪಾಸಿಟಿವಿಟಿಯಿಂದ, ನಿಮ್ಮ ಪಾಸಿಟಿವ್ ಅಫರ್ಮೇಷನ್ಸಿಂದ ಆ ಕಷ್ಟಗಳನ್ನು ಈಸಿಯಾಗಿ ಸಾಲ್ವ್ ಮಾಡ್ಕೊಂಡ್ಬಿಡ್ತೀರ. ಹಾಗಾಗಿ ನಿಮಗೆ ಆ ಬರ್ತಾ ಇರೋ ಕಷ್ಟನೂ ಕಷ್ಟ ಅಂತ ಅನ್ಸಲ್ಲ, ಈಸಿಯಾಗಿ. ಏನು ಇವಾಗ ನಿಮ್ಮ ಹ್ಯಾಪಿ ಲೈಫ್ ಇರುತ್ತಲ್ಲ, ಅಂಥವ್ರ ಲೈಫಲ್ಲೂ ನಮಗೆ ಬಂದಿರೋ ಕಷ್ಟ ಇನ್ನೊಬ್ರಿಗೆ ಬಂದಿರೋ ಕಷ್ಟ ಬಂದಿರುತ್ತೆ. ಆದರೆ ಅವರು ಈ ಸಕ್ಸಸ್ಫುಲ್ ಮೆಂಟ್ಯಾಲಿಟಿ ಇರುತ್ತೆ ಅವ್ರಿಗೆ. ಯಾಕೆಂದರೆ ಪಾಸಿಟಿವ್ ಅಫರ್ಮೇಷನ್ಸ್ ನಡೀತಾ ಇರುತ್ತೆ ಯಾವಾಗಲೂ ಮೈಂಡಲ್ಲಿ, ಮಾತಲ್ಲಿ. ಆದ್ದರಿಂದ ಅವ್ರು ಸಕ್ಸಸ್ನ ದಾರಿಯಲ್ಲಿ ಹೋಗ್ತಾ ಇದ್ದಾರೆ. ಅರ್ಥ ಆಗ್ತಿದೆಯಾ? ಸೊ ಈಗ ನೀವಿಷ್ಟು ತಿಳ್ಕೊಂಡ್ಮೇಲೆ ಇನ್ನು ಮುಂದೆ ನಿಮ್ಮ ಲೈಫನ್ನ ನೀವು ಹೇಗೆ ಚೇಂಜ್ ಮಾಡ್ಕೊ ಮಾಡ್ಕೊಳ್ತೀರಾ, ನಿಮ್ಮ ಮಾತುಗಳನ್ನು ಹೇಗೆ ಮಾತಾಡ್ತೀರಾ, ನಿಮ್ಮ ಅಫರ್ಮೇಷನ್ಸ್ನ ಹೇಗೆಲ್ಲ ಅಂದ್ಕೊಳ್ತೀರಾ ಅನ್ನೋದು ನಿಮಗೆ ಬಿಟ್ಟಿದೆ. ಆದರೆ ನೀವು ಮಾತಾಡೋ ಪ್ರತಿಯೊಂದು ಮಾತು, ನಿಮ್ಮ ಮನಸ್ಸಲ್ಲಿ ಅಂದ್ಕೊಳ್ಳೋ ಪ್ರತಿಯೊಂದು ಮಾತು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ರೀಚ್ ಆಗ್ತಾ ಇದೆ ಅನ್ನೋದನ್ನು ಮರಿಬೇಡಿ. ನೀವು ಮ್ಯಾನಿಫೆಸ್ಟ್ ಮಾಡಿಕೊಂಡು, ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ ಎಲ್ಲ ಮಾಡಿಕೊಂಡು, ಅಫರ್ಮೇಷನ್ಸ್ ಕೂಡ ಕರೆಕ್ಟಾಗಿ ಹೇಳ್ಕೊಂಡು, ಆ ಬೇರೆ ಟೈಮಲ್ಲಿ ಯಾರ ಜೊತೆನೂ ಮಾತಾಡ್ತಾ ಇರುವಾಗ ಅಥವಾ ನಿಮ್ಮ ಮೈಂಡಲ್ಲೇ ನೀವು ಅಯ್ಯೋ ಇದೆಲ್ಲ ನಾನು ಅಂದ್ಕೊಂಡಿದ್ದೆಲ್ಲ ಆಗ್ಬಿಟ್ರೆ ಸಾಕಪ್ಪ ಅಂತ ಅಂದ್ಕೊಂಡ್ರೆ ಸಾಕು, ಎಲ್ಲ ತುಸ್ ಅಂತ ಹೋಗ್ಬಿಡುತ್ತೆ. ಆಗ್ಬಿಟ್ರೆ ಸಾಕು ಅಂದರೆ ಎಲ್ಲೋ ಒಂದು ಕಡೆ ನಿಮ್ಮ ಮನಸ್ಸಲ್ಲಿ ಆಗಲ್ಲ ಅನ್ನೋದಿದೆ. ಅದೇನಾಗುತ್ತೆ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಒಳಗಡೆ ಬರದೇ ಇರೋ ರೀತಿ ಒಂದು ವಾಚ್ಮ್ಯಾನ್ ಇರ್ತಾನೆ ಅಲ್ಲಿ. ಅವನೇನು ಮಾಡ್ತಾನೆ, ಈ ಒಂದು ಮ್ಯಾಟರು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಒಳಗಡೆ ಹೋಗದೆ ಇರೋ ಹಾಗೆ ಅವನು ಅಲ್ಲೇ ತಡೆದು ಬಿಡ್ತಾನೆ. ನಿನ್ನಲ್ಲಿ ನೆಗೆಟಿವಿಟಿ ಇದೆ, ಆಗಲ್ಲ ಹೋಗು ಅಂತ. ಸೊ ನೀವು ಅಂದ್ಕೊಂಡಿದ್ದು ಮ್ಯಾನಿಫೆಸ್ಟೇಷನ್ ಆಗಲ್ಲ. ಅರ್ಥ ಆಗ್ತಿದೆಯಾ ಈ ಅಫರ್ಮೇಷನ್ಸಿಂದ ಏನೆಲ್ಲ ಯೂಸ್ಫುಲ್ ಇದೆ ಅಂತ? ನಾವು ಪ್ರತಿನಿತ್ಯ ನಮ್ಮನ್ನು ನಾವೇ ಮೋಟಿವೇಟ್ ಮಾಡಿಕೊಂಡು ನಮ್ಮ ಸುತ್ತ ಇರೋರನ್ನ ಮೋಟಿವೇಟ್ ಮಾಡಿದಷ್ಟೂ ಈ ಅಫರ್ಮೇಷನ್ಸ್ ನಮ್ಮನ್ನು ಇನ್ನಷ್ಟು ಸ್ಟ್ರಾಂಗ್ ಮಾಡುತ್ತೆ. ಈಗ ಅಫರ್ಮೇಷನ್ಸ್ನ ಯಾಕೆ, ಯಾವಾಗ, ಹೇಗೆ ಉಪಯೋಗಿಸ್ಬೇಕು ಅಂದರೆ, ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ಗಳಲ್ಲಿ ಎಸ್ಪೆಷಲಿ ಹೇಗೆ ಉಪಯೋಗಿಸ್ಕೋಬೇಕು ಅಂದರೆ, ಈಗ ನೀವು ಒಂದು ಕಾರ್ ಬೇಕು ಅಂತ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರ್ತೀರ, ಕಾರ್ ತಗೋಬೇಕು ಅಂತ. ಆಗ ನಿಮ್ಮ ಮೈಂಡಲ್ಲಿ ಪ್ರತಿನಿತ್ಯ ಏನು ಓಡ್ತಾ ಇರಬೇಕು, ನಿಮಗೆ ಯಾವ ಕಲರ್ ಕಾರು, ಅದು ನಿಮ್ಮ ಮೈಂಡಲ್ಲಿ ಇಮ್ಯಾಜಿನೇಷನ್ ವಿಜು ವಿಜುವಲೈಸೇಷನ್ ಬರ್ತಾ ಇರಬೇಕು. ಆ ಕಲರ್ ಕಾರು ಅದು ಫೈವ್ ಸೀಟರಾ, ಸೆವೆನ್ ಸೀಟರಾ, ಅಥವಾ ಆ ಕಾರು ಕಲರ್ ಏನು, ಟಯರ್ಸ್ ಹೇಗಿರುತ್ತೆ, ಒಳಗಡೆ ಸೀಟ್ ಕಲರ್ ಹೇಗಿರುತ್ತೆ, ಆ ಕಾರಲ್ಲಿ ನೀವು ಹೇಗೆ ಹೋಗ್ತಾ ಇದ್ದೀರಾ, ಯಾರೆಲ್ಲ ಹೋಗ್ತಿದ್ದೀರಾ, ಈ ರೀತಿ ಪ್ರತಿನಿತ್ಯ ನೀವು ತಗೊಳ್ಳೋಂಥ ಕಾರ್ ಬಗ್ಗೆನೇ ಪಾಸಿಟಿವ್ ಆಗೇ ಯೋಚನೆ ಮಾಡ್ತಿದ್ದಾಗ ಇದನ್ನು ಅಫರ್ಮೇಷನ್ಸ್ ಅಂತೀವಿ. ಈ ಅಫರ್ಮೇಷನ್ಸು ನಿಮ್ಮ ವಿಜುವಲೈಸೇಷನ್ನಲ್ಲಿನೂ ಆ್ಯಡ್ ಆಗಿ ಅಫರ್ಮೇಷನ್ಸ್ ಮತ್ತು ವಿಜುವಲೈಸೇಷನ್ ಎರಡೂ ಜಾಯಿನ್ ಆಗಿ ನಿಮ್ಮ ಮ್ಯಾನಿಫೆಸ್ಟೇಷನ್ನು ನಿಮಗೆ ಬೇಗ ಬಂದು ತಲುಪೋ ರೀತಿಲಿ ಹೆಲ್ಪ್ ಮಾಡುತ್ತೆ. ಅರ್ಥ ಆಯ್ತಲ್ಲ? ಈಗ ನಿಮಗೆ ಹಣ ಬೇಕು ಅಂದಾಗ ನಿಮಗೆ ಹಣ ಯಾವ ಕಾರಣಕ್ಕೆ ಬೇಕು, ಆ ಆ ಒಂದು ಕಾರಣನ ನೀವು ಫುಲ್ಫಿಲ್ ಮಾಡ್ಕೊಂಡ್ಮೇಲೆ ನಿಮ್ಮ ಎಮೋಷನ್ ಹೇಗಿದೆ, ನನಗೆ ಬೇಕಾಗಿರುವಂಥ ಹಣ ನನಗೆ ಸಿಕ್ಕಿದೆ, ನಾನು ಯಾರಿಗೆಲ್ಲ ಕೊಡಬೇಕೋ ಅವ್ರಿಗೆಲ್ಲ ಹಣ ಕೊಟ್ಟಿದ್ದೀನಿ, ಅವರು ಸಂತೋಷವಾಗಿದ್ದಾರೆ, ನಾನು ಸಂತೋಷವಾಗಿದ್ದೀನಿ, ನಮ್ಮ ಒಂದು ಸ್ನೇಹ ಕೂಡ ಹಾಗೆ ಚೆನ್ನಾಗಿದೆ ಮುಂಚೆ ಥರ. ಈ ರೀತಿ ಪ್ರತಿಯೊಂದು ಮ್ಯಾನಿಫೆಸ್ಟೇಷನಲ್ಲಿನೂ ನೀವು ನಿಮ್ಮ ಅಫರ್ಮೇಷನ್ಸ್ನ ನಿ ಪ್ರತಿನಿತ್ಯ ಅಂದ್ಕೊಳ್ತಾನೆ ಇದ್ದಾಗ ಮೈಂಡಲ್ಲಿ ಸಬ್ಕಾನ್ಷಿಯಸ್ ಮೈಂಡ್ಗೆ ಬೇಗ ರೀಚ್ ಆಗುತ್ತೆ. ಆಗ ನಿಮ್ಮ ಗೋಲು ಈಸಿಯಾಗಿ ಬೇಗನೆ ಮ್ಯಾನಿಫೆಸ್ಟ್ ಆಗುತ್ತೆ. ಈ ಅಫರ್ಮೇಷನ್ಸ್ ಅನ್ನೋದು ಯಾವಾಗ್ಲೂ ಪ್ರೆಸೆಂಟ್ ಟೆನ್ಸಲ್ಲೇ ಇರಬೇಕು ಸ್ನೇಹಿತರೆ. ಇದನ್ನು ಪಾಸ್ಟ್ ಟೆನ್ಸು ಅಥವಾ ಆಗತ್ತೆ ಅನ್ನೋ ಅನ್ನೋ ಫ್ಯೂ ಫ್ಯೂಚರ್ ಟೆನ್ಸು ಇದನ್ನೆಲ್ಲ ಯೂಸ್ ಮಾಡಬಾರ್ದು. ಇವಾಗ ಆಲ್ರೆಡಿ ನಿಮ್ಮ ಗೋಲ್ ಅಚೀವ್ ಆಗಿದೆ, ನೀವು ಅಂದ್ಕೊಂಡಿದ್ದು ನಿಮಗೆ ಸಿಕ್ಕಿದೆ ಅನ್ನೋ ಭಾವನೆಯಲ್ಲೇ ಹೇಳ್ಕೋಬೇಕು. ಆವಾಗಲೇ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನು ನಂಬತ್ತೆ. ಸೊ ಈ ರೀತಿ ಅಂದ್ಕೊಂಡು ನೀವು ಅದನ್ನು ಆಮೇಲೆ ಇನ್ನೊಂದೇನು ಗೊತ್ತಾ, ನೀವು ಈ ಅಫರ್ಮೇಷನ್ಸ್ನ ಮೈಂಡಲ್ಲಿ ಅಂದ್ಕೊಳ್ಳೋ ಟೈಮಲ್ಲಿ ನೀವು ಮೈಂಡಲ್ಲಿ ಅಫರ್ಮೇಷನ್ಸ್ ಓಡ್ತಾ ಇದೆ, ಆದರೆ ನೀವಿಲ್ಲಿ ಮಾಡ್ತಾ ಇರೋ ಕೆಲಸ ಅದಕ್ಕೆ ಕಂಪ್ಲೀಟಾಗಿ ವಿರುದ್ಧವಾಗಿದೆ. ಅಂದರೆ ನೀವು ಹಣ ಬೇಕು, ಹಣ ಸಿಕ್ಕಿದೆ, ನನಗೆ ಕೊಡೋರಿಗೆಲ್ಲ ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ಳೋ ಟೈಮಲ್ಲಿ ಇಲ್ಲಿ ನೀವು ಫ್ರೀ ಆಗಿದ್ದೀನಿ, ಟೈಮ್ ಬೋರ್ ಆಗ್ತಿದೆ ಅಂತ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಓಪನ್ ಮಾಡಿಕೊಂಡು ಅಲ್ಲಿ ಸ್ಕ್ರೋಲ್ ಮಾಡಿಕೊಂಡು ಟೈಮ್ ಟೈಮ್ ಪಾಸ್ ಮಾಡಿಕೊಂಡು ಈ ರೀತಿ ಮೈಂಡಲ್ಲಿ ಎಷ್ಟೇ ಸ್ಟ್ರಾಂಗಾಗಿ ನೀವು ಅಫರ್ಮೇಷನ್ ಅಂದ್ಕೊಂಡ್ರೂ ಅದು ನಡೆಯೋದಿಲ್ಲ. ಯಾಕೆಂದರೆ ನಿಮ್ಮ ನೀವು ಮಾಡ್ತಾ ಇರೋ ಕೆಲಸಕ್ಕೂ ನೀವು ಅಂದ್ಕೊಳ್ತಾ ಇರೋ ಅಫರ್ಮೇಷನ್ಸ್ಗೂ ಕನೆಕ್ಷನ್ ಇಲ್ಲ. ಸೊ ನೀವು ಯಾವಾಗಲೂ ಮೈಂಡಲ್ಲಿ ಏನು ಅಫರ್ಮೇಷನ್ಸ್ ಓಡ್ತಿದೆಯೋ ಅದಕ್ಕೆ ರಿಲೇಟೆಡ್ ಆಗಿರುವಂಥ ಕೆಲಸಗಳೇ ಮಾಡಬೇಕು. ಆಗ ಆ ಎನರ್ಜಿ ಮ್ಯಾಚ್ ಆಗುತ್ತೆ ಆ ಕೆಲಸಕ್ಕೆ. ನಿಮ್ಮ ಮೈಂಡಲ್ಲಿ ಓಡ್ತಾ ಇರೋ ಅಫರ್ಮೇಷನ್ಸ್ಗೆ ಎನರ್ಜಿ ಮ್ಯಾಚ್ ಆದಾಗ ಆ ವೈಬ್ರೇಷನ್ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ರೀಚ್ ಆದಾಗಲೇ ಅದು ಕರೆಕ್ಟಾದ ರೀತಿಯಲ್ಲಿ ರೀಚ್ ಆಗಿರುತ್ತೆ. ಇಲ್ಲಾಂದರೆ ತಪ್ಪು ತಪ್ಪಾಗಿ ಮಾಡಿದಾಗ, ಅಂದರೆ ನಾವು ಮಾಡ್ತಾ ಇರೋ ಅಫರ್ಮೇಷನ್ಸ್ಗೆ ಮಾಡ್ತಾ ಇರೋ ಕೆಲಸಕ್ಕೆ ಸಂಬಂಧನೇ ಇಲ್ಲದೆ ಇರೋ ಟೈಮಲ್ಲಿ ಅದು ರೀಚೇ ಆಗಲ್ಲ ಸಬ್ಕಾನ್ಷಿಯಸ್ ಮೈಂಡ್ಗೆ. ಸಬ್ಕಾನ್ಷಿಯಸ್ ಮೈಂಡಿಗೆ ರೀಚ್ ಆಗಿಲ್ಲ ಅಂದರೆ ನಾವು ಎಷ್ಟು ನೂರು ಸಲ ಅಲ್ಲ ಸಾವಿರ ಸಲ ಅಂದ್ಕೊಂಡ್ರೂ ವೇಸ್ಟು ಅಲ್ವಾ? ಆದ್ದರಿಂದ ನೀವು ಈ ಅಫರ್ಮೇಷನ್ಸ್ನ ಫಸ್ಟು ನಿಮ್ಮ ಯಾವ ಕೆಲಸಕ್ಕೆ ನೀವು ಅದನ್ನು ಯೂಸ್ ಮಾಡ್ತಿದ್ದೀರಾ, ಒಂದು ರಿಲೇಷನ್ಶಿಪ್ಗ ಅಥವಾ ಹಣಕ್ಕ, ಆರೋಗ್ಯಕ್ಕ, ಅಥವಾ ನೆಮ್ಮದಿಗ, ಅಥವಾ ನಿಮ್ಮ ಎಜುಕೇಷನ್ನ, ಕರಿಯರ, ಬಿಸ್ನೆಸ್ಸ ಅಥವಾ ಜಾಬು, ಈ ಥರ ಯಾವುದೇ ಒಂದು ಕಾರಣಕ್ಕಾಗಲಿ ನೀವು ಯಾವುದಕ್ಕೆ ಯೂಸ್ ಮಾಡ್ತಿದ್ದೀರೋ ಫಸ್ಟು ಅದಕ್ಕೆ ರಿಲೇಟೆಡ್ ಆಗಿರುವಂಥ ಅಫರ್ಮೇಷನ್ಸ್ನ ಬರೆದಿಟ್ಕೊಳ್ಳಿ. ನೀವೇ ಓನಾಗಿ ಬರ್ಕೋಬೋದು. ಅಥವಾ ನಿಮಗೆ ಏನೂ ತೋಚ್ತಾ ಇಲ್ಲ ಅಂದರೆ ಎಲ್ಲದಕ್ಕೂ ನಾನು ಸಪ್ರೇಟ್ ಸಪ್ರೇಟಾಗಿ ನಾನೇ ಕೂಡ ಅಫರ್ಮೇಷನ್ಸ್ ಹಾಕ್ತೀನಿ. ಆಲ್ರೆಡಿ ಕೆಲವು ಹಾಕಿದ್ದೀನಿ, ಆದರೆ ಇನ್ನು ಮುಂದಕ್ಕೆ ಇನ್ನೂ ಜಾಸ್ತಿ ಅಫರ್ಮೇಷನ್ಸ್ ಹಾಕ್ತಿರ್ತೀನಿ. ಅದನ್ನು ನೋಡಿಕೊಂಡು ನೀವು ನೋಟ್ ಮಾಡ್ಕೋಬೋದು, ಅಥವಾ ಅದನ್ನೇ ಕೇಳಿಸ್ಕೊಂಡೇ ಕೂಡ ನೀವು ಮೈಂಡಲ್ಲಿ ಸ್ಟ್ರಾಂಗಾಗಿ ಅಂದ್ಕೊಳ್ತಾ ಇರ್ಬೋದು. ಸೊ ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ನಾನು ಇಷ್ಟೊತ್ತು ಏನೇನು ಹೇಳಿದ್ದೀನೋ ಇದು ಅಫರ್ಮೇಷನ್ಸ್ ಬಗ್ಗೆ, ಇದನ್ನೆಲ್ಲ ಮನಸ್ಸಲ್ಲಿಟ್ಕೊಂಡು ನೀವು ಮಾಡೋ ನಿಮ್ಮ ಮ್ಯಾನಿಫೆಸ್ಟೇಷನ್ಸಲ್ಲಿ ಈ ಅಫರ್ಮೇಷನ್ಸ್ನ ಕರೆಕ್ಟಾದ ರೀತಿಯಲ್ಲಿ ಯೂಸ್ ಮಾಡ್ಕೊಳ್ಳಿ. ಅದರ ಜೊತೆಗೆ ಸರಿಯಾದ ವಿಜುವಲೈಸೇಷನ್ನು ಮಾಡ್ಕೊಳ್ಳಿ. ಈ ಅಫರ್ಮೇಷನ್ ಮತ್ತು ವಿಜುವಲೈಸೇಷನ್ ಎರಡೂ ಸೇರಿದಾಗ ಎಷ್ಟು ಪವರ್ಫುಲ್ ಆಗುತ್ತೆ ಅಂದರೆ ಅದು ಸಬ್ಕಾನ್ಷಿಯಸ್ ಮೈಂಡ್ಗೆ ತುಂಬ ಬೇಗ ರೀಚ್ ಆಗುತ್ತೆ. ಆಗ ನಮ್ಮ ಮ್ಯಾನಿಫೆಸ್ಟೇಷನ್ ಕೂಡ ಈಸಿಯಾಗಿ ನಮಗೆ ಬಂದು ತಲುಪುತ್ತೆ. ಅರ್ಥ ಆಯ್ತಲ್ವಾ? ಸೊ ನಿಮಗೆ ಈಗ ನಾನು ಇಷ್ಟೊತ್ತು ಹೇಳಿರೋದ್ರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕೇಳಿ, ನಾನು ಕ್ಲಿಯರ್ ಮಾಡ್ತೀನಿ. ಏನೂ ಡೌಟ್ ಇಲ್ಲ ಅಂದರೆ ಈ ಅಫರ್ಮೇಷನ್ಸ್ನ ಯೂಸ್ ಮಾಡ್ಕೊಳ್ಳಿ, ನಿಮ್ಮ ಲೈಫಲ್ಲಿ ಯೂಸ್ ಮಾಡಿಕೊಂಡು ಅದರಿಂದ ನಿಮಗೆ ಬೇಕಾಗಿರೋದನ್ನು ಪಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ thank you so much.